ನಾವು ಈ ಒಂದು ವಿಶೇಷ ಪೇಷಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಕ್ಟೋಬರ್ ಮೂರನೇ ತಾರೀಕು ಒಬ್ಬ ಫಿಫ್ಟಿ ಒನ್ ಇಯರ್ ಲೇಡಿ ನನ್ನ ಕ್ಲಿನಿಕ್ ಹತ್ರ ಬಂದಿದ್ರು ಅಟೆಂಡೆನ್ಸ್ ಎಲ್ಲ ಸ್ಟ್ರೀಮ್ ಮಾಡ್ತಾ ಇದ್ರು ಸರ್ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಹೇಳಿ ಸೊ ನಾನು ಆ ಕಾರಲ್ಲಿ ಹೋಗಿ ನೋಡಿದಾಗ ಪೇಷಂಟ್ ಆಲ್ಮೋಸ್ಟ್ ಬ್ರಾಡ್ ಇಡ್ತಾರೆ ಅಂದ್ರೆ ಪಲ್ಸ್ ನೋಡಿದೆ ಪಲ್ಸ್ ಇರಲಿಲ್ಲ ಹಾರ್ಟ್ ಬೀಟ್ ಇರಲಿಲ್ಲ ಕ್ಯಾರೋಟಿಡ್ ಪಲ್ಸ್ ಇರಲಿಲ್ಲ ಆಲ್ಮೋಸ್ಟ್ ಬ್ರಾಡ್ ಇಡ್ ಅಂತ ಹೇಳಿ ನಾನು ಇಮಿಡಿಯೇಟ್ಲಿ ಅವರಿಗೆ ಕಾರಲ್ಲಿರೋರೆಲ್ಲ ಹೊರಗೆ ಕಳಿಸಿ ಡ್ರೈವರ್ ಮಾತ್ರ ಕೂಡ ಅಂತ ಹೇಳಿ ಅಲ್ಲೇ ಕಾರಲ್ಲಿ ಸಿ ಪಿ ಆರ್ ಅಂದ್ರೆ ಕಾರ್ಡಿಯೋ ರಿಸರ್ಚ್ ಸ್ಟೇಷನ್ ಅಂತ ಹೇಳಿ ಚೆಸ್ಟ್ ಕಂಪ್ರೆಷನ್ ಅಂತ ಹೇಳ್ತೀವಿ ಚೆಸ್ ಕಂಪ್ರೆಷನ್ ಮಾಡ್ತಾ ಅವಾಗ ನಿಯರೆಸ್ಟ್ ಯಾವ್ದು ಇರ್ಬೋದು ಅಂದ್ರೆ ನಾನು ಹತ್ತಿರ ಇರೋದು ಚಿರಾಯ್ ಹಾಸ್ಪಿಟಲ್ ಸೊ ಒನ್ ಆಫ್ ದಿ ವೆಲ್ ಬೆಸ್ಟ್ ಇಕ್ವಿಪ್ ಹಾಸ್ಪಿಟಲ್ ಅಂತ ಹೇಳಿ ಸೊ ನಾವು ಕಂಟಿನ್ಯೂಸ್ಲಿ ಸಿಪಿ ಆರ್ ನಾನು ಕಾರ್ಲಿ ಅಂದ್ರೆ ಇಲ್ಲ ಸೆಕ್ರೀಷನ್ಸ್ ಎಲ್ಲ ಇರುತ್ತೆ ಬಾಡಿ ಲೆವೆಲ್ಸ್ ಆಗಿತ್ತು ಆದರೂ ಕೂಡ ನಾವು ಅದು ಚೆಸ್ ಕಂಪ್ರೆಷನ್ ಬಿಡಬಾರ್ದು ನಾನು ಅದೇ ಕಾರಲ್ಲಿ ಒಂದೆರಡು ಸೈಕಲ್ ಸಿಪಿಆರ್ ಆರ್ ಮಾಡಿ ನಾನು ಅವ್ರ ಡ್ರೈವರ್ಗೆ ಹೇಳಿದ್ರೆ ಅವ್ರ ಮಗನಿದ್ದಾಗ ನಿಮ್ಮ ಇಮಿಡಿಯೇಟ್ ಆಗಿ ಚಿರಾಯ್ ಹಾಸ್ಪಿಟಲ್ ಕರ್ಕೊಂಡು ಹೋಗೋಂತ ಹೇಳಿ ಚಿರಾ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕಾದ್ರೂ ಕೂಡ ನಾವು ಅನ್ಇಂಟೆಡ್ ಸಿ ಪಿ ಆರ್ ಇತ್ತು ಕಾರಲ್ಲಿ ಕೂಡ ನಾನು ಚೆಸ್ ಕಂಪ್ರೆಷನ್ ಕಂಟಿನ್ಯೂ ಮಾಡ್ತಾನೆ ಹೋದೆ ಅಲ್ಲಿಗೆ ಕಾರಿಂದ ನಾವು ಸ್ಟ್ರೆಚರ್ ಶಿಫ್ಟ್ ಮಾಡ್ತೀವಿ ಸ್ಟ್ರೆಚರ್ ಶಿಫ್ಟ್ ಮಾಡ್ಬೇಕಾದ್ರೂ ಕೂಡ ಗ್ಯಾಪ್ ಇರುತ್ತೆ ಒಂದು ಸ್ವಲ್ಪ ಅವರು ಅಟೆಂಡೆನ್ಸ್ ಬರ್ಲಿಕ್ಕೆ ಪೇಷಂಟ್ ಫುಲ್ ಮಾಡಲಿಕ್ಕೆಲ್ಲ ಅವಾಗೂ ಅಗ್ರೆಸಿವ್ ಎರಡು ಸೈಕಲ್ ಆಫ್ ಸಿ ಪಿ ಆರ್ ಮಾಡಿ ಇಮಿಡಿಯೇಟ್ಲಿ ಸ್ಟ್ರೆಚರ್ ಶಿಫ್ಟ್ ಮಾಡ್ತೀವಿ ಸ್ಟ್ರೆಚರ್ ಶಿಫ್ಟ್ ಮಾಡಿ ಮತ್ತೆ ಕ್ಯಾಜುಯಲ್ಟಿ ಶಿಫ್ಟ್ ಮಾಡಬೇಕಾದ್ರೂ ಕೂಡ ಬ್ರೈನ್ ಟೆಡ್ ಆಗುತ್ತಂತ ಚಾನ್ಸ್ ಇರುತ್ತೆ ಸೊ ಈವನ್ ಆ ಸ್ಟ್ರೆಚರ್ ಅಲ್ಲಿ ಕೂಡ ಸಿ ಪಿ ಆರ್ ಮಾಡಿ ಆ ಸಿಪಿಆರ್ ಆರ್ ಅಂದ್ರೆ ಕಾರ್ಡಿಯೋ ಪಲ್ಮರ್ ಇಸಸ್ಟೇಷನ್ ಚೆಸ್ ಕಂಪ್ರೆಷನ್ ಮಾಡ್ಕೊಳ್ತಾ ಅಲ್ಲಿಗೆ ಕ್ಯಾಚುಯಿಲ್ಟಿಗೆ ಹೋದೀವಿ ಕ್ಯಾಜುಲಿಟಿ ಹೋದಾಗ ನಮ್ಮ ಟೀಮ್ ಹೆಡ್ಡೆಡ್ ಬೈ ಶೆಟ್ಟಿ ಸರ್ ಸಂತೋಷ್ ಕಾಮ್ ಶೆಟ್ಟಿ ಅವರು ಮತ್ತು ದೋಶೆಟ್ಟಿ ಸರ್ ಆ ಟೀಮ್ ಎಲ್ಲ ಇತ್ತು ನಾವು ಇಮಿಡಿಯೇಟ್ಲಿ ಅದೇ ಅಲ್ಲಿ ಬೆಡ್ಗೆ ಶಿಫ್ಟ್ ಮಾಡಿ ಚೆಸ್ ಕಂಪ್ರೆಷನ್ ಮಾಡ್ತಾ ಮಾಡ್ತಾ ಇ ಸಿ ಜಿ ಮುಖಾಂತರ ನಮಗೆ ಗೊತ್ತಾಯ್ತು ಇ ಸಿ ಜಿ ಮತ್ತು ಹಾರ್ಟ್ ಸ್ಕ್ಯಾನ್ ಮಾಡೋದ ಮುಖಾಂತರ ಗೊತ್ತಾಯ್ತು ಅವರಿಗೆ ಒಂದು ವೆಂಟಿಕುಲರ್ ಫಿಬ್ರುಲೇಷನ್ ಅಂತ ಕಂಡೀಷನ್ ಅಂದ್ರೂ ಹಾರ್ಟು ನಾರ್ಮಲ್ ರಿದಮ್ ಕಿಂತ ಬರೀ ಶೇಕ್ ಆಗ್ತಾಯಿತ್ತು ಹೊರತು ಕಾಂಟ್ರಾಕ್ಟ್ ಆಗ್ತಾ ಇರಲಿಲ್ಲ ಇದಕ್ಕೆ ನಾವು ಏನ್ವಿ ವೆಂಟಿಕ್ಯುಲರ್ ಅಂತ ಹೇಳಿ ಈ ವೆಂಟಿಕ್ಯುಲ ಗೆ ನಾವು ಇಮಿಡಿಯೇಟ್ಲಿ ಶಾಕ್ ಕೊಡದೇ ಇದ್ರೆ ಹಾರ್ಟ್ ಸ್ಟಾಪ್ ಆಗ್ಬಿಡುತ್ತೆ ಸೊ ನಾವು ಇಮಿಡಿಯೇಟ್ಲಿ ಅವರಿಗೆ ಒಂದು ಕಾರ್ಡಿಯಾಕ್ ಡಿಫಿಬ್ರೂಲೇಷನ್ ಅಂತ ಹೇಳಿ ಶಾಕ್ ಕೊಟ್ಟಾಗ ಅವರ ಆ ಪೇಷಂಟ್ ಹಾರ್ಟ್ ಮತ್ತೆ ನಾರ್ಮಲ್ ರಿದ್ ತನ್ನ ರೆಗ್ಯುಲರ್ ಗೆ ಬಂತು ಆದರೆ ಈ ಪಾಯಿಂಟ್ ಆಫ್ ಟೈಮ್ ದಲ್ಲಿ ನಮಗೆ ಗೊತ್ತಿರಲಿಲ್ಲ ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ ಕಿಡ್ನಿ ಡ್ಯಾಮೇಜ್ ಆಗಿರುತ್ತೆ ಲಿವರ್ ಡ್ಯಾಮೇಜ್ ಆಗಿರುತ್ತೆ ಲಂಗ್ಸಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಅಂತೇಳಿ ಇಮಿಡಿಯೇಟ್ಲಿ ಅದಾದ ನಂತರ ಅವ್ರಿಗೆ ಏರ್ವೇ ಸಪೋರ್ಟ್ ಅಂದ್ರೆ ಇಂಟುಬೇಟ್ ಮಾಡಿ ಒಂದು ಟ್ಯೂಬ್ ಮುಖಾಂತರ ಕನೆಕ್ಟ್ ಮಾಡಿ ವೆಂಟಿಲೇಟರ್ ಸಪೋರ್ಟ್ ಸ್ಟಾರ್ಟ್ ಮಾಡಿ ಬಿ ಪಿ ಎಲ್ಲ ಡ್ರಾಪ್ ಆಗಿತ್ತು ಬಿ ಪಿಗೆ ನೆಸೆಸರಿ ಇರುವಂತಹ ಡ್ರಗ್ಸ್ ಎಲ್ಲ ಕೊಟ್ಟು ಅದಾದ ನಂತರ ಅವರಿಗೆ ಅಲ್ಲಿಂತ ಐಸ್ಯೂ ಶೆಟ್ ಮಾಡ್ತೀವಿ ಐಸ್ಯೂ ಮಾಡಾದ ಮೇಲೆ ನಮ್ಗೆ ಗೊತ್ತಾಯ್ತು ಈ ವ್ಯಕ್ತಿಯಲ್ಲಿ ಪೊಟ್ಯಾಷಿಯಂ ಲೆವೆಲ್ ತುಂಬಾ ಕಡಿಮೆ ಅಂತ ಹೇಳಿ ಪೊಟ್ಯಾಷಿಯಂ ಲೆವೆಲ್ ಕಡಿಮೆ ಇದ್ದಾಗ ಅದರ ನೆಸೆಸರಿ ಸ್ಟೆಪ್ಸ್ ಏನು ಹೇಳಿ ಕಿಡ್ನಿ ಸ್ಪೆಷಲಿಸ್ಟ್ ನೆಫ್ರಾಲಜಿಸ್ಟ್ ಡಾಕ್ಟರ್ ಮಂಜಿನಾ ದೋಶಿ ಸರ್ ಅವ್ರ ಟೀಮ್ ಕೂಡ ಇದರಲ್ಲಿ ತುಂಬ ಇನ್ವಾಲ್ ಆಗಿದೆ ಇದಾದ ನಂತರ ನಾವು ಅನ್ಕೊಂಡಿದ್ವಿ ಪಾಸಿಬಿಲಿಟಿ ಆಫ್ ಬ್ರೈನ್ ಡೆಡ್ ಅಂತ ಹೇಳಿ ಅಂದ್ರೆ ಹೊರಗಡೆಯಿಂದ ಸಿ ಪಿ ಆರ್ ಇಂಡಿಯಾದಲ್ಲಿ ಹೊರಗಡೆ ಅರೆಸ್ಟ್ ಆಗಿ ಪೇಷೆಂಟ್ ಆಸ್ಪತ್ರೆ ಬರುವಂಥ ಚಾನ್ಸಸ್ ರಿಕವರಿ ಆಗೋ ಚಾನ್ಸಸ್ ಕೇವಲ ಒನ್ ಟು ಟೂ ಪರ್ಸೆಂಟ್ ಮಾತ್ರ ಸೊ ಇವರಿಗೆ ನಾವು ಕಂಟಿನ್ಯೂ ಸಿ ಪಿ ಆರ್ ಮಾಡಿ ಕ್ಯಾಶುಲಿಟಿ ತೊಗೊಂಡೋಗಿ ಅದು ಶಾಕ್ ಕೊಟ್ಟು ಅದಾದ ನಂತರ ಒಂದು ವೆಂಟಿಲೇಟರ್ ಮೇಲೆ ಹಾಕಿ ವೆಂಟಿಲೇಟರ್ ಲಿಂತ ಎಲ್ಲ ಟೀಮ್ದು ಒಂದು ಪರಿಶ್ರಮ ಅನ್ಬೋದು ಒಂದು ಡೆಡಿಕೇಟೆಡ್ ಎಫರ್ಟ್ಲಿಂತ ಯಾವುದೇ ಆರ್ಗನ್ ಡ್ಯಾಮೇಜ್ ಆಗಲಾರದೆ ಬ್ರೈನ್ ಡೆಡ್ ಆಗ್ಲಾರ್ದೆ ಬ್ರೈನ್ ನಾರ್ಮಲ್ ಆಗಿ ಕಿಡ್ನಿ ನಾರ್ಮಲ್ ಲಿವರ್ ನಾರ್ಮಲ್ ಲಂಗ್ಸ್ ನಾರ್ಮಲ್ ಆಗಿ ಪೇಶೆಂಟು ನಾವು ಅರೌಂಡ್ ಲೆವೆಂತ್ ಡೇ ಯಾವುದೇ ಡೆಫಿಟ್ಸ್ ಇಲ್ಲದೇ ಡಿಸ್ಚಾರ್ಜ್ ಮಾಡಿದ್ವಿ ಸೊ ಇದು ಈ ವೀಕು ಅಂದರೆ ಅಕ್ಟೋಬರ್ ತರ್ಟೀನ್ತ್ ಅಕ್ಟೋಬರ್ ನೈನ್ಟೀನ್ತ್ ಒಂದು ಸಿ ಪಿ ಆರ್ ಅವೇರ್ನೆಸ್ ಕ್ಯಾಂಪೇನ್ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂಜ್ ಮಾಡ್ತೀವಿ ಇನ್ಸಿಡೆಂಟಲ್ಲಿ ಈ ಕೇಸ್ ಇವಾಗ ಆಯಿತು ನಾವು ಈ ಕೇಸ್ ಹೈಲೈಟ್ಗಿಂತ ಎಲ್ಲರಿಗೂ ಎನಿವನ್ ಆ್ಯಂಡ್ ಎವ್ರಿ ಒನ್ ಶುಡ್ ನೋ ಸಿ ಪಿ ಆರ್ ಅಂತ ಹೇಳಿ ಕಾರ್ಡಿಯೋ ಪಲ್ಮರ್ ಇ ನಾವು ಒಂದು ನಮ್ಮ ಮೊಬೈಲ್ ತಗೊಂಡು ನಾವು ನೋಡಿದ್ರೆ ಸಿ ಪಿ ಆರ್ ಸಿಂಪಲ್ ಟೆಕ್ನಿಕ್ಸ್ ಆಫ್ ಸಿ ಆರ್ ಅಂತಲೇ ಗೊತ್ತಾಗ್ಬಿಡ್ ಯಾರೋ ನಮ್ಮ ಹತ್ತಿರ ಕೊಲ್ಯಾಪ್ಸ್ ಆದಾಗ ನಮಗೆ ಡಾಕ್ಟರೇ ಬೇಕಂತಲ್ಲ ನೀವು ಯಾರೋ ವ್ಯಕ್ತಿಗಳು ಒಂದು ಚೆಸ್ಟ್ ಕಂಪ್ರೆಷನ್ ಕೊಡ್ತಾ ಯಾವುದಾದ್ರು ನಿಯರ್ ಬೈ ಇರೋಂಥ ಒಂದು ವೆಲ್ಕ್ವಿಡ್ ಇರೋಂಥ ಹಾಸ್ಪಿಟಲ್ ಕರ್ಕೊಂಡು ಹೋದರೆ ಅದಾದ ನಂತರ ಆ ಟೀಮ್ ತಗೊಂಡು ತಗೊಂಡು ಹೋಗ್ತೀವಿ ಈ ಥರ ಮಾಡಿದರೆ ಲೀಸ್ಟ್ ಔಟ್ ಆಫ್ ಹಾಸ್ಪಿಟಲ್ ಕಾರ್ಡಿಯೋಕ್ಕೆ ಅರೆಸ್ಟ್ ಆಗಂತ ಸರ್ವೈಬಲ್ ಚಾನ್ಸಸ್ ಅರೌಂಡ್ ಟೆನ್ ಪರ್ಸೆಂಟು ಇವು ಮತ್ತು ಮತ್ತು ಯುರೋಪಲ್ಲಿ ಅರೌಂಡ್ ಟೆನ್ ಪರ್ಸೆಂಟ್ ಚಾನ್ಸಸ್ ಸರ್ವೈಲ್ ಬರುತ್ತೆ ಯಾಕಂದರೆ ಅವರು ಏರ್ ಆಂಬುಲೆನ್ಸ್ ಇರುತ್ತೆ ನಿಯರ್ ಬೈ ಆಟೋಮೆಟಿಕ್ ಎಲೆಕ್ಟ್ರಿಕಲ್ ಅಂತ ಇರುತ್ತೆ ಅದೆಲ್ಲ ಇರೋ ಕಾರಣ ಅಲ್ಲಿ ಸರ್ವೈವಲ್ ಚಾನ್ಸಸ್ ತುಂಬಾ ಹೆಚ್ಚಿಗೆ ಅಂದ್ರೆ ಟೆನ್ ಪರ್ಸೆಂಟ್ ಈಸ್ ಎ ಬಿಗ್ ಅಮೌಂಟ್ ಬಿಗ್ ನಂಬರ್ ಆದರೆ ಇಂಡಿಯಾದಲ್ಲಿ ಯಾವುದು ವ್ಯವಸ್ಥೆ ಇಲ್ಲ ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಯುವಕರಲ್ಲಿ ತುಂಬಾನೇ ಹೃದಯಾಘಾತ ಆಗ್ತಾ ಇದೆ ಹೃದಯಘಾತ ಅಂದರೆ ಹಾರ್ಟಿಗೆ ಸಪ್ಲೈ ಮಾಡಂಥ ರಕ್ತನಾಳದಲ್ಲಿ ಬ್ಲಾಕೇಜ್ ಆದಾಗ ಅದೊಂದು ಎಲೆಕ್ಟ್ರಿಕಲ್ ಇನ್ಸ್ಟೆಬಿಲಿಟಿ ಕ್ರಿಯೇಟ್ ಆಗಿ ನೂರು ಜನ ಹೃದಯಘಾತದಲ್ಲಿ ಐದರಿಂದ ಹತ್ತು ಜನ ಸ್ಥಳದಲ್ಲೇ ಕೊಲ್ಯಾಪ್ಸ್ ಆಗಿ ಸಾವು ಆಗಂತ ಸಿಚುವೇಶನ್ ತುಂಬಾ ಜನರಲ್ಲಿ ನೋಡಿದೀವಿ ಸೊ ಅದಕ್ಕೆ ನಾವು ಇಮಿಡಿಯೇಟ್ಲಿ ಅವರಿಗೆ ಸಿಪಿಆರ್ ಕೊಟ್ಟು ನಿಯರ್ ಬೈ ಇರಂತ ಹಾಸ್ಪಿಟಲ್ ಹೋದ್ರೆ ನಾವು ಶಾಕ್ ಕೊಟ್ಟು ಅಥವಾ ಎಂಜಿಗ್ರೋ ಮಾಡಿ ರಕ್ತ ನಡದಲ್ಲಿ ಬ್ಲಾಕೇಜ್ ಕ್ಲಿಯರ್ ಮಾಡಿದಾಗ ಬದುಕುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ ಹಾ ಈ ಸಿಪಿ ಆರ್ ಕೊಟ್ಟಿದ್ದ ಕಾರಣಕ್ಕಾಗಿನೇ ಈ ಪೇಷಂಟ್ ಅದಾದ ನಂತರ ತುಂಬಾ ಕೆಲಸ ಮಾಡಿದ್ದಾರೆ ನಮ್ಮ ಇಂಟೆನ್ ಸಿಸ್ಟಿಮ್ ಎಲ್ಲ ಬಟ್ ಆ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಸಿಪಿಆರ್ ಆರ್ ಕೊಟ್ಟಿದ್ದ ತಕ್ಷಣನೇ ಕೊಟ್ಟಿದ ಕಾರಣಕ್ಕಾಗಿ ಪೇಷಂಟ್ ಕುಳಿತೀವಿ ಸೊ ಅವೇರ್ನೆಸ್ ಅಂದ್ರೆ ನಾವು ಮಲ್ಟಿಪಲ್ ಲೆವೆಲ್ಸ್ ಅಂತ ಹೇಳಿ ಅಟ್ ದಿ ಮೆಡಿಕಲ್ ಫೆಡರೇಟಿ ಲೆವೆಲ್ ಅಟ್ ದಿ ಲೋಕಲ್ ಮೀಡಿಯಾ ಲೆವೆಲ್ ಅಟ್ ದಿ ಸ್ಟೇಟ್ ಗೌರ್ಮೆಂಟ್ ಲೆವೆಲ್ ಅಟ್ ದಿ ನ್ಯಾಷನಲ್ ಲೆವೆಲ್ ಅಟ್ ದಿ ಇನ್ಸ್ಟಿಟ್ಯೂಷನ್ ಲೆವೆಲ್ ಈ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ನಾವು ಅಂದ್ರೆ ನಾವು ಈಗ ಫ್ರಮ್ ಟೆನ್ತ್ ಸ್ಟ್ಯಾಂಡರ್ಡ್ ಆನ್ವರ್ಡ್ಸ್ ನಾವು ಈ ಸಿ ಪಿ ಆರ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಯಾರಾದರೂ ಕೊಲ್ಯಾಪ್ಸ್ ಆದ್ರೆ ಏನ್ ಮಾಡಬೇಕಂತ ಹೇಳಿ ನಾವು ಲೇಟರ್ ಅಂದ್ರೆ ಒಂದು ಈವೆಂಟ್ ಆದಾಗಲ್ಲ ನಮ್ಮ ಸರ್ ಹೇಳ್ತಾ ಇದ್ರೆ ಇವಾಗ ಒಂದು ಪ್ರೆಸ್ ಮೀಟಲ್ಲಿ ಕೆಲವೊಂದು ದೇಶಗಳಲ್ಲಿ ಮ್ಯಾಂಡೇಟರಿ ಸಿಪಿಆರ್ ಸರ್ಟಿಫಿಕೇಟ್ ಬೇಕಂತ ಹೇಳಿ ಒಂದು ಟೆನ್ ಪಾಸ್ ಆದಾಗ ಅದ್ರ ಮ್ಯಾಂಡೇಟರಿ ಸಿಪಿಆರ್ ಸರ್ಟಿಫಿಕೇಟ್ ಇರಬೇಕು ಸರ್ಟಿಫಿಕೇಟ್ ಟ್ವೆಲ್ ಪಾಸ್ ಆದಾಗ ಮ್ಯಾಂಡೇಟರಿ ಸಿಪಿಆರ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕಂತೆ ಅದರಲ್ಲಿ ಬೇಸಿಕಲಿ ಸ್ಮಾಲ್ ಟೆಕ್ನಿಕ್ಸ್ ಅದ್ರಲ್ಲಿ ಕೇಳಿದಾಗ ಒಂದು ತರ ಮಾಡಿದ್ರು ಕೂಡ ಇದು ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಶಿಕ್ಷಣ ಸಂಸ್ಥೆಯಲ್ಲಿ ಹೌದು ನಾವು ನಿನ್ನೆನೇ ಹೇಳ್ತಾ ಇದ್ದೆ ನಿನ್ನೆ ನಾವು ರೆಡ್ ಕ್ರಾಸ್ ಮುಖಾಂತರ ಈ ಎಸ್ ಬಿ ಕಾಲೇಜು ಕಾಮರ್ಸ್ ಇನ್ಸ್ಟಿಟ್ಯೂಟ್ ಅಲ್ಲಿ ಹಂಡ್ರೆಡ್ ಸ್ಟೂಡೆಂಟ್ಸ್ ಗೆ ಈ ಸಿ ಪಿ ಆರ್ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಿ ಒಂದು ಮೆನಿಕ್ಯೂಲ್ ಅಂತ ಇರುತ್ತೆ ಅದು ತರ ಅದರಲ್ಲಿ ಸಿ ಪಿ ಆರ್ ಟ್ರೈನಿಂಗ್ ಹ್ಯಾಂಗ್ ಕೊಡ್ಬೇಕಂತೂ ಕೂಡ ನಡೆಸಿದೆ ಈ ರೆಡ್ ಕ್ರಾಸ್ ಇದರು ರೆಗ್ಯುಲರ್ ಆಗಿ ಒಂದು ವೀಕ್ ಮಾಡ್ತಾ ಇದ್ದಾರೆ ಈ ಚಿರಾಯಿ ಹಾಸ್ಪಿಟಲ್ ಮತ್ತು ನಮ್ಮ ಹಾಸ್ಪಿಟಲ್ ಕೂಡ ರೆಗ್ಯುಲರ್ ಆಗಿ ಇದು ಡಿಫ್ರೆಂಟ್ ಡಿಫ್ರೆಂಟ್ ಪೊಲೀಸ್ ಅಕಾಡೆಮಿಲಿರ್ಬೋದು ಫೈರ್ ಫೈಟರ್ಸ್ ಅಲ್ಲಿ ಅಲ್ಲಿರ್ಬೋದು ಸೆಕ್ಯೂರಿಟಿ ಗಾರ್ಡ್ಸ್ ಅಲ್ಲಿರ್ಬೋದು ಜೈಲ್ ಅಥಾರಿಟಿ ದಲ್ಲಿ ಇರ್ಬೋದು ಬಸ್ ಸ್ಟ್ಯಾಂಡ್ ಅಲ್ಲಿ ಈ ತರ ಎಲ್ಲ ಒಂದು ಕೆ ಎಸ್ ಆರ್ ಟಿ ಸಿ ತುಂಬಾ ಕಡೆ ಮಾಡ್ತಾ ಇದ್ದಾರೆ ಆದ್ರೆ ಸೊ ಅದಕ್ಕೆ ನಾವು ಮಾಡೋದಕ್ಕಿಂತ ಇಂಪಾರ್ಟೆಂಟ್ ನಿಮ್ಮ ರೋಲ್ ಬಹಳ ಇಂಪಾರ್ಟೆಂಟ್ ನಾವು ಏನ್ ಮೆಸೇಜ್ ನೀವು ನಿಮ್ಮ ಮುಖಾಂತರ ಜನರಿಗೆ ತಿಳಿದ್ರೆ ಅದಕ್ಕೆ ಎಫೆಕ್ಟಿವ್ನೆಸ್ ಬರುತ್ತೆ ನಾನು ಡಾಕ್ಟರ್ ಈರಣ್ಣ ಇರಾಪುರ ಅಂತ ಹೇಳಿ ನಮಸ್ಕಾರ ನಾನು ಡಾಕ್ಟರ್ ಮಂಜುನಾಥ್ ದೋಶೆಟ್ಟಿ ಚಿರಾ ಹಾಸ್ಪಿಟಲ್ ಮೆಡಿಕಲ್ ಡೈರೆಕ್ಟರ್ ಸೊ ಆಗ್ಲೇ ಹೇಳಿದಂಗೆ ಡಾಕ್ಟರ್ ಈರಣ್ಣ ಅದು ಸೊ ಈ ಈ ನಾವು ಸುದ್ದಿ ನಿಮ್ಮ ತಿಳಿಸೋದ್ ಉದ್ದೇಶ ಏನಂದ್ರೆ ಬದೇ ನಾವು ಹಾಸ್ಪಿಟಲ್ ಕಡೆಯಿಂದ ನಾವು ಏನ್ ಸಾಧಿಸಿದೀವಿ ಅಂತ ಅದು ಒಂದೇ ಅಲ್ಲ ಇದು ನಾವು ಜೀವ ಉಳಿಸಿದ್ವಿ ಇದು ನೀವು ಕೂಡ ಉಳಿಸಬಹುದು ಸೊ ಇದು ಹೇಳೋ ತಾತ್ಪರ್ಯ ನಾವು ಇದಕ್ಕೆ ಎದಕ್ ಬಂದಿದೀವಿ ಅಂತಂದ್ರೆ ಈ ಕೆಲಸ ಸಿ ಪಿ ಆರ್ ಮುಖಾಂತರ ಒಂದು ವ್ಯಕ್ತಿಗೆ ನಾವು ಏನ್ ಜೀವ ಉಳಿಸಬಹುದು ಇದು ಡಾಕ್ಟರ್ ಅಷ್ಟೇ ಮಾಡೋದು ಅಂತಿಲ್ಲ ಒಬ್ಬ ಕಾಮನ್ ವ್ಯಕ್ತಿ ಓದ್ಲಾರ್ದ ನಾವು ಮಾಡಬಹುದು ಸೊ ಈ ಸುದ್ದಿಯನ್ನು ನಾವು ಎಲ್ಲ ಜನರಿಗೆ ಮುಟ್ಸ್ಬೇಕು ಸಿ ಪಿ ಆರ್ ಎಲ್ಲೂ ಕಲಿಬೇಕು ಅಂತ ತುಂಬಾ ಸಂದರ್ಭದಲ್ಲಿ ನೋಡಿರ್ತೀವಿ ನಾವು ಎಲ್ಲೋ ಒಬ್ಬ ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ತಿರ್ತಾರೆ ಅಲ್ಲಿ ಬಿಡ್ತಾರೆ ಸಡನ್ ಆಗಿ ಬಿದ್ಬಿಡ್ತಾರೆ ಕೊಲಾಬ್ಸ್ ಆಗ್ತಾರೆ ಅವಾಗ ಕೈ ವರ್ಸೋದು ಕಾಲು ವರ್ಸೋದು ಮಾಡ್ತಾರೆ ಬಟ್ ನಾವು ಏನು ಅಂದ್ರೆ ಸಿ ಪಿ ಆರ್ ಮಾಡ್ಬೇಕು ಸೊ ಅದು ಆ ಉದ್ದೇಶದಿಂದ ಅಂತ ನಾವು ಇದು ಎರಡನೇದಂತೂ ಆಗ್ಲೇ ಹೇಳಿದೆ ನಾವು ಮೆಡಿಕಲ್ ಸೈನ್ಸ್ ದೃಷ್ಟಿದ್ವ ನಾವು ಸಿ ಪಿ ಆರ್ ಮಾಡೋದು ಉದ್ದೇಶ ಬರೀ ಹಾರ್ಟಿಗೆ ಸ್ಟಾರ್ಟ್ ಮಾಡ್ಬೇಕಂತ ಉದ್ದೇಶ ಇರಲ್ಲ ಹಾರ್ಟ್ ಸ್ಟಾರ್ಟ್ ಆಗೋ ಮಟ್ಟ ನಾವು ಬ್ರೈನಿಗೆ ಬ್ಲಡ್ ಸಪ್ಲೈ ಹೋಗ್ತಾ ಇರ್ಬೇಕು ರಕ್ತ ಸಂಚರಣೆ ಆಗ್ತಾ ಇರ್ಬೇಕು ಮೇನ್ ಉದ್ದೇಶ ಇರೋದು ಆ ಸಿ ಪಿ ಆರ್ ಇರೋದೇನು ಅಂತಂದ್ರೆ ಈಗ ನಾವು ಒಂದು ಅರ್ಧ ತಾಸು ಬಿಟ್ಟಾದ್ಮೇಲೆ ಹಾರ್ಟ್ ಚಾಲು ಆದ್ರೂ ಕೂಡ ಅದು ಬ್ರೈನಿಗೆ ಡ್ಯಾಮೇಜ್ ಆಯ್ತು ಅಂದ್ರೆ ಅವಾಗ ಅದ್ರದ್ದು ಉಪಯೋಗ ಆಗೋದಿಲ್ಲ ಸೊ ಸಿ ಪಿ ಆರ್ ಮಾಡೋದ ಉದ್ದೇಶ ಬರೀ ನಾವು ಹಾರ್ಟಿಗೆ ಚಾಲು ಮಾಡೋದು ಉದ್ದೇಶ ಇರಲ್ಲ ಬಟ್ ಬ್ರೈನಿಗೆ ನಾವು ರಕ್ತ ಸಂಚರಣೆ ಆಗಿ ನಿರಂತರವಾಗಿ ಕಂಟಿನ್ಯೂ ಆಗ್ತಾ ಇರಬೇಕಂತ ಆ ಉದ್ದೇಶದಿಂದ ಸಿ ಪಿ ಆರ್ ಮಾಡ್ತೀವಿ ಸೊ ಇದು ಅಂತೂ ಅದು ಅಷ್ಟೇ ಇಲ್ಲ ಅದು ಕತಿ ಮುಗಿದ್ಮೇಲೆ ಆಮೇಲೆ ಹಾಸ್ಪಿಟಲ್ ಮುಟ್ಸಿದ್ಮೇಲೆ ಆಮೇಲೆ ಹಾಸ್ಪಿಟಲ್ ಎಕ್ಸ್ಪರ್ಟ್ ಟೀಮ್ ನೋಡ್ಕೊಳ್ತಾರೆ ಸೊ ಅದನ್ನು ನಾವು ಸಾಧಿಸಿದೀವಿ ನಾರ್ಮಲಿ ಇದು ಟೆನ್ ಪರ್ಸೆಂಟ್ ಇರ್ತದೆ ಸೊ ನಮ್ದು ಅದು ಆ ಸಕ್ಸಸ್ ರೇಟ್ ಏನು ಅಪ್ರೂಪ್ ಇರ್ತದೆ ಇವತ್ತು ನಾವು ನಮ್ಮ ಚಿರಾಯಿ ಟೀಮ್ ಅದು ಮಾಡಿ ತೋರಿಸಿದೆ ಸೊ ಬಟ್ ಇದಕ್ಕೆ ಇದು ಹಿಂದೆ ಆಧಾರ ಇರೋದು ಅದಕ್ಕಿಂತ ಮುಂಚೆ ಸಿ ಪಿ ಆರ್ ಒಳ್ಳೇದಾಗಿರ್ಬೇಕು ಸೊ ಸಿ ಪಿ ಆರ್ ಆಗ್ತಿರ್ಲಿಲ್ಲ ಅಂದ್ರೆ ಅವಾಗ ನಾವು ನಮ್ಮ ಟೀಮ್ ಏನು ಮಾಡೋಕಾಗ್ತಿರ್ಲಿಲ್ಲ ಸರ್ ಇನ್ನೊಂದು ಒಂದು ಘಟನೆ ಆಗಿತ್ತು ಈಗ ಹಾರ್ಟ್ ಸ್ಟಾರ್ಟ್ ಆಗಿದ್ದಷ್ಟ್ರಲ್ಲಿ ಮತ್ತೆ ಬ್ರೈನ್ ನಲ್ಲಿ ಬ್ಲಡ್ ಸಪ್ಲೈ ಒಂದು ಹತ್ತು ನಿಮಿಷ ಕೂಡ ಜಾಸ್ತಿ ಹೋಯ್ತು ಅಂದ್ರೆ ಬ್ರೈನ್ ಪರ್ಮನೆಂಟ್ ಆಗಿ ಡ್ಯಾಮೇಜ್ ಆಗ್ಬಿಡುತ್ತೆ ಸೊ ಸಿ ಪಿ ಆರ್ ಉದ್ದೇಶ ಮತ್ತೆ ಮತ್ತೆ ನಾವು ಅದೇನೇ ಹೇಳ್ತಿರೋದು ಸಿ ಪಿ ಆರ್ ಉದ್ದೇಶ ಬರೀ ಹಾರ್ಟಿಗೆ ಚಾಲೂ ಮಾಡೋದ ಉದ್ದೇಶ ಇರಲ್ಲ ನಾವು ಆ ಟೈಮ್ ನಲ್ಲಿ ಹಾರ್ಟ್ ಒಂದು ಅರ್ಧ ತಾಸು ಆಗ್ಬೋದು ಒಂದು ತಾಸು ಆಗ್ಬೋದು ಅಲ್ಲಿ ಮಟ್ಟ ಬ್ರೈನಿಗೆ ನಾವು ರಕ್ತ ಸಂಚರಣೆ ಕಾಯಂ ಕಂಟಿನ್ಯೂ ಹೋಗ್ತಾ ಇರಬೇಕು